ಏನಾರು ಕೇಳ ನೀನು ಮಾಡ್ತೀನಿ. ರಮೇಶ, ಅತಿ ಆಗೋಯ್ತು ರಮೇಶ ನಿಂದು, ಹೋಗ. ಏನಾರು ಕೇಳ ನೀನು ಮಾಡ್ತೀನಿ. ರಮೇಶ, ಅತಿ ಆಗೋಯ್ತು ರಮೇಶ ನಿಂದು, ಹೋಗ.
ಆ ಚಂದನ್ ಅಂತ ACP ನಮ್ಮ ರಿಪೋರ್ಟ್ರಿಗೆ ಬೈತಾ ಇದ್ದಾರೆ.
ರಮೇಶ, ಅತಿ ಆಗೋಯ್ತು ರಮೇಶ ನಿಂದು, ಹೋಗ.
ಅವರು ಯಾರಿಗೂ ಕಾಣಿಸದೇ ಇರೋಂಗೆ ಹಿಂದಿನ ಬಾಗಿಲಿಂದ ಕರ್ಕೊಂಡು ಹೋಗ್ಬೇಕು ಅಂತ ಪ್ರಯತ್ನ ಪಟ್ಟರು.
ಏನಾರು ಕೇಳ ನೀನು ಮಾಡ್ತೀನಿ ಇನ್ನೊಂದ್ಸಲಿ. ಕೇಳ ನೀನು.
ನಮ್ಮ ರಿಪೋರ್ಟರ್ ರಮೇಶ್ ಕರೆಕ್ಟಾಗಿ ಗೊತ್ತಾಗಿ ಅಲ್ಲಿ ಕ್ಯಾಮ್ರಾ ಹಿಡ್ಕೊಂಡು ನಿಂತಿದ್ದಾರೆ.
ರಮೇಶ, ಅತಿ ಆಗೋಯ್ತು ರಮೇಶ ನಿಂದು, ಹೋಗ. ಏನಾರು ಕೇಳ ನೀನು ಮಾಡ್ತೀನಿ ಇನ್ನೊಂದ್ಸಲಿ. ರಮೇಶ, ಅತಿ ಆಗೋಯ್ತು ರಮೇಶ ನಿಂದು, ಹೋಗ.
ಆವಾಗ ಪಾಪ ಸುದ್ದಿ ಏನಾರು ಹೇಳ್ತಿರ್ತಾರೆ, ಈಗ ಹೇಳ್ತಾ ಇದ್ದಾರೆ ಏನಾದ್ರು ಕೇಳಿ ಇನ್ಮೇಲೆ ಮಾಡ್ತೀನಿ ನಿನಗೆ ಅಂತ ಸಿಟ್ಟಾಗಿದ್ದಾರೆ ಪಾಪ.
ಏನಾರು ಕೇಳ ನೀನು ಮಾಡ್ತೀನಿ ಇನ್ನೊಂದ್ಸಲಿ.
ಅರ್ಥ ಆಗತ್ತೆ ಅವ್ರ ಸಿಟ್ಟು.
ರಮೇಶ, ಅತಿ ಆಗೋಯ್ತು ರಮೇಶ ನಿಂದು, ಹೋಗ. ಏನಾರು ಕೇಳ ನೀನು ಮಾಡ್ತೀನಿ ಇನ್ನೊಂದ್ಸಲಿ.
ಆಗಿದ್ದಾರೆ ACP Chandan.
Ramesh, ಅತಿ ಆಗೋಯ್ತು ರಮೇಶ ನಿಂದು, ಹೋಗ. ರಮೇಶ, ಅತಿ ಆಗೋಯ್ತು ರಮೇಶ ನಿಂದು, ಹೋಗ.
ಹಿಂದಿನ ಗೇಟ್ನಲ್ಲಿ ಯಾರಿಗೂ ಕಾಣಿಸದೇ ಇರೋ ಥರ ಪಾಪ ಅವ್ರಿಗೂ ಸಮಸ್ಯೆ ಆಗುತ್ತೆ, ಜನ ಸೇರ್ಕೊಂಡ್ರೆ ಕಂಟ್ರೋಲ್ ಮಾಡೋದು ಕಷ್ಟ ಅಂತ.
ಏನಾರು ಕೇಳ ನೀನು ಮಾಡ್ತೀನಿ. ರಮೇಶ, ಅತಿ ಆಗೋಯ್ತು ರಮೇಶ ನಿಂದು, ಹೋಗ. ಏನಾರು ಕೇಳ ನೀನು ಮಾಡ್ತೀನಿ ಇನ್ನೊಂದ್ಸಲಿ. ರಮೇಶ, ಅತಿ ಆಗೋಯ್ತು ರಮೇಶ ನಿಂದು, ಹೋಗ. ರಮೇಶ, ಅತಿ ಆಗೋಯ್ತು ರಮೇಶ ನಿಂದು, ಹೋಗ. ಏನಾರು ಕೇಳ ನೀನು ಮಾಡ್ತೀನಿ ಇನ್ನೊಂದ್ಸಲಿ. ರಮೇಶ, ಅತಿ ಆಗೋಯ್ತು ರಮೇಶ ನಿಂದು, ಹೋಗ. ಏನಾರು ಕೇಳ ನೀನು ಮಾಡ್ತೀನಿ ಇನ್ನೊಂದ್ಸಲಿ. ಕೇಳ ನೀನು.
ಒಳ್ಳೆ ಮನುಷ್ಯ ACP Chandan, ಪಾಪ ಹಾಗೆಲ್ಲ ಸಿಟ್ಟಿಟ್ಕೊಳ್ಳೋರಲ್ಲ ಅವರು.
ರಮೇಶ, ಅತಿ ಆಗೋಯ್ತು ರಮೇಶ ನಿಂದು, ಹೋಗ.
ಬಟ್ ಇಂಥ ಕೇಸ್ ಹ್ಯಾಂಡಲ್ ಮಾಡೋವಾಗ ಸ್ವಲ್ಪ ಫ್ರಸ್ಟ್ರೇಷನ್ ಆಗಿರುತ್ತೆ, I can understand.
ಏನಾರು ಕೇಳ. Ramesh, ಅತಿ ಆಗೋಯ್ತು ರಮೇಶ ನಿಂದು, ಹೋಗ. ಏನಾರು ರಮೇಶ, ಅತಿ ಆಗೋಯ್ತು ರಮೇಶ ನಿಂದು, ಹೋಗ. ರಮೇಶ, ಅತಿ ಆಗೋಯ್ತು ರಮೇಶ ನಿಂದು, ಹೋಗ. ರಮೇಶ, ಅತಿ ಆಗೋಯ್ತು ರಮೇಶ ನಿಂದು, ಹೋಗ. ಏನಾರು ಕೇಳ ನೀನು
15,000 ಇತ್ತು, 20,000 ಇತ್ತು ಸಂಬಳ ರೇಣುಕಾಸ್ವಾಮಿಗೆ. ಅಪೋಲೋ ಫಾರ್ಮಸಿಯಲ್ಲಿ
ಅತಿ ಆಗೋಯ್ತು ರಮೇಶ ನಿಂದು, ಹೋಗ.
ದುಡ್ಕೊಂಡಿದ್ದವನು.
ಏನಾರು ಕೇಳ ನೀನು ಮಾಡ್ತೀನಿ ಇನ್ನೊಂದ್ಸಲಿ. ಕೇಳ ನೀನು.
ಯಾವ ವಿಡಿಯೋನೂ ಬೇರೆ ಯಾವ ಚಾನಲ್ ಹತ್ರನೂ ಇಲ್ಲ.
ಅತಿ ಆಗೋಯ್ತು ರಮೇಶ ನಿಂದು, ಹೋಗ.
ಕಷ್ಟಪಟ್ಟಿದ್ದಾರೆ ನಮ್ಮ ಹುಡುಗರು, ನೋಡ್ಕೊಳ್ಳಿ ಒಂದ್ಸಲ.
ಏನಾರು ಕೇಳ ನೀನು ಮಾಡ್ತೀನಿ ಇನ್ನೊಂದ್ಸಲಿ. ರಮೇಶ, ಅತಿ ಆಗೋಯ್ತು ರಮೇಶ ನಿಂದು, ಹೋಗ.
ಸಿನಿಮಾಗಳಲ್ಲಿ, ಪ್ರೆಸ್ ಮೀಟ್ಗಳಲ್ಲಿ
ಏನಾರು ಕೇಳ ನೀನು ಮಾಡ್ತೀನಿ ಇನ್ನೊಂದ್ಸಲಿ.
ನೋಡಿರ್ತೀರಿ, ಇದನ್ನೊಂದ್ಸಲ ನೋಡಿ.
ಕೇಳ ನೀನು. ರಮೇಶ, ಅತಿ ಆಗೋಯ್ತು ರಮೇಶ ನಿಂದು, ಹೋಗ. ರಮೇಶ, ಅತಿ ಆಗೋಯ್ತು ರಮೇಶ ನಿಂದು, ಹೋಗ. ಏನಾರು ಕೇಳ ನೀನು ಮಾಡ್ತೀನಿ ಇನ್ನೊಂದ್ಸಲಿ.
ಬೌರಿಂಗ್ ಹಾಸ್ಪಿಟಲ್ಲು ದೊಡ್ಡ ಮನುಷ್ಯರು ಇಲ್ಲಿ ಸುಮ್ಮನೆ ಬರಲ್ಲ, ಟ್ರೀಟ್ಮೆಂಟ್ಗೆಲ್ಲ ಬರಲ್ಲ, ಅವ್ರಿಗೆ ದೊಡ್ಡ ದೊಡ್ಡ ಹಾಸ್ಪಿಟ್ಲಿಗೆ ಹೋಗ್ತಾರೆ. ಹಿಂಗೇನಾರು ಆದಾಗಷ್ಟೇ ಇಂತಲ್ಲಿ ಬರಬೇಕು, ಈ ಥರ ಏನಾರು ಆದಾಗಲಷ್ಟೇ. ಮೊನ್ನೆ ಪ್ರಜ್ವಲದ್ದು ಇಲ್ಲೇ ಆಗಿದ್ದು medical test, Prajwal Revanna medical test ಇಲ್ಲೇ ಆಗಿದ್ದು. ಈಗ Darshan and 12 others, Darshan, Pavithra Gowda and 11 others medical test. ದೊಡ್ಡ ಮನುಷ್ಯರು ಗೌರ್ಮೆಂಟ್ ಹಾಸ್ಪಿಟಲ್ ನೋಡೋದೇ ಹಿಂಗೆ ಆರೋಪಿಗಳಾದಾಗ. ಕರ್ಕೊಂಡೋಗಿದ್ದಾರೆ ಒಳಗಡೆ, ಉಳಿದವ್ರನ್ನೆಲ್ಲ ಮೇನ್ ಗೇಟಲ್ಲಿ ಕರ್ಕೊಂಡು ಹೋದ್ರು ಅನ್ಸುತ್ತೆ. ಈ ಮನುಷ್ಯನ ಹಿಂದಿನ ಗೇಟಲ್ಲಿ. ನಾನು ಪ್ರೊಟೆಕ್ಟ್ ಮಾಡ್ತಿದ್ದಾರೆ ಹಂಗೆಲ್ಲ ಹೇಳಲ್ಲ, ಕ್ರೌಡ್ ಕಂಟ್ರೋಲ್ ಕಷ್ಟ ಆಗುತ್ತೆ. ಎಂತೆಂಥದ್ದೋ ಸಂದರ್ಭದಲ್ಲಿ ಬೆಂಬಲಕ್ಕೆ ನಿಂತಿರುವ ಅಭಿಮಾನಿಗಳು ಈ ಸಂದರ್ಭದಲ್ಲಿ ನಿಲ್ಲದಿಲ್ವಾ? ನಿಲ್ತಾರೆ, ಬರ್ತಾರೆ. ಡಿ ಬಾಸ್ ಜಿಂದಾಬಾದ್, ಡಿ ಬಾಸ್ಗೆ ಜಯವಾಗ್ಲಿ, ಬರ್ತಾರವ್ರು. ಅವ್ರಿಗೇನು? ಹೆಂಡತಿ ನೋಡಿದಾಗ ಜೊತೆಗೆ ನಿಂತ್ಕೊಂಡ್ರು, ಕುಡಿದು ಗಲಾಟೆ ಮಾಡ್ಕೊಂಡಾಗ ಜೊತೆಗೆ ನಿಂತ್ಕೊಂಡ್ರು, ಮರ್ಡರ್ ಮಾಡಿದಾಗ ನಿಂತ್ಕೊಳ್ಳೋದಿಲ್ವಾ ಬೆಂಬಲಿಗರು? ನಿಂತ್ಕೋತಾರೆ. ಒಂದಷ್ಟು ಜನ ಪ್ರೊಡ್ಯೂಸರ್ಸು ಪೊಲೀಸ್ ಸ್ಟೇಷನ್ಗೆ ಬಂದಿದ್ರು ಭೇಟಿ ಆಗೋದಕ್ಕೆ. ಅಣ್ಣ ಹೆಂಗಿದ್ದಾರೆ, ಚೆನ್ನಾಗಿದ್ದಾರೋ ಇಲ್ವೋ, ಸರಿಯಾಗಿ ಪೊಲೀಸರು ಟ್ರೀಟ್ಮೆಂಟ್ ಮಾಡ್ತಾರೋ ಇಲ್ವೋ ನೋಡೋದಕ್ಕೆ ಬಂದಿದ್ರು ಪ್ರೊಡ್ಯೂಸರ್ಸ್. ಪೊಲೀಸರು ವಾಪಸ್ ಕಳಿಸಿದ್ರು ಅವ್ರನ್ನ. ನೋಡ್ಕೋತಾರೆ, ಸ್ವಲ್ಪ ದಿವಸ ಇರಿ, ಸಮಾಧಾನ.
ನೇರ ಪ್ರಸಾರದ ದೃಶ್ಯಗಳು ಇನ್ನೊಮ್ಮೆ ನೇರ ಪ್ರಸಾರದ ದೃಶ್ಯಗಳು. ವಿಪರೀತ ಕಾಮನ್ ಸೆನ್ಸು ಮತ್ತು ಕಾನ್ಸ್ಟೇಬಲ್ ಲೆವೆಲ್ ಕಾಂಟ್ಯಾಕ್ಟ್ ಇರುವ ಕ್ರೈಮ್ ರಿಪೋರ್ಟರ್ಸಿಗೆ ಮಾತ್ರ ಈ ದೃಶ್ಯ ಸಿಗುತ್ತೆ, ನೆನಪಿಟ್ಕೊಳ್ಳಿ. ಕಾಮನ್ ಸೆನ್ಸು ಮತ್ತು ಕಾನ್ಸ್ಟೇಬಲ್ ಲೆವೆಲ್ ಅಲ್ಲಿ ಕಾಂಟ್ಯಾಕ್ಟ್ ಇರುವ ಕ್ರೈಮ್ ರಿಪೋರ್ಟರ್ಸಿಗೆ ಮಾತ್ರ ಸಿಗೋ ದೃಶ್ಯ ಇದು. ನಮ್ಮ ರಿಪೋರ್ಟರ್ ರಮೇಶ್ ಈ ದೃಶ್ಯಗಳನ್ನ ನಿಮಗಾಗಿ ಕೊಟ್ಟಿದ್ದಾರೆ. ನಮ್ಮ ರಿಪೋರ್ಟರ್ ರಮೇಶ್ ನೇರ ಸಂಪರ್ಕದಲ್ಲಿದ್ದಾರೆ. ರಮೇಶ್, ಏನು ಕ್ರೌಡ್ ಕಂಟ್ರೋಲ್ ಆಗೋದಿಲ್ಲ ಅಂತನಾ ಹಿಂದಿನ ಗೇಟಲ್ಲಿ ಕರ್ಕೊಂಡೋಗಿದ್ದು?
ಖಂಡಿತ ಅಜಿತ್, ಅಂದ್ರೆ 13 ಜನ ಅರೆಸ್ಟ್ ಮಾಡಿದ್ರೆ 12 ಜನರನ್ನ ಒಂದ್ ಕಡೆ ಕರ್ಕೊಂಡು ಹೋಗ್ತಾರೆ. ಅದರಲ್ಲಿ ಬುಲೇರೋ ವಾಹನದಲ್ಲಿ ಪವಿತ್ರ ಗೌಡನ ಕರ್ಕೊಂಡು ಹೋಗುವಂತದ್ದು. ಆದ್ರೆ ಹಿಂದೆ ಎಲ್ಲೋ ಒಂದ್ ಕಡೆ ACP Chandan ಇದ್ದಾರೆ, ಅವರು ತಮ್ಮದೇ ವಾಹನದಲ್ಲಿ ಲೇಟ್ ಆಗಿ ಕರ್ಕೊಂಡ್ ಬಂದರೆ ಎಲ್ಲೋ ಒಂದ್ ಕಡೆ ಅಭಿಮಾನಿಗಳು ಸೇರ್ಬೋದು ಅಥವಾ ಅವರು ಬಂದಂತ ಸಂದರ್ಭದಲ್ಲಿ ಕ್ರೌಡ್ ಕಂಟ್ರೋಲ್ ಮಾಡುವಂತ ನಿಟ್ಟಿನಲ್ಲಿ ಬೇರೆ ರೀತಿಯ ಸ್ಟ್ರಾಟಜಿಯನ್ನು ಮಾಡಿದ್ರು. ಅದು ನಮಗೆ ಒಂದು ಇಂಟು ಹೊಳಿತು. ಯಾಕೆಂದ್ರೆ ಆ ಪೊಲೀಸ್ ವಾಹನದಲ್ಲಿ ಹತ್ತಿಸಿದಂತಲ್ಲಿ ದರ್ಶನ್ ಕಾಣಲಿಲ್ಲ, ಮತ್ತೆ ಇನ್ನೊಂದು ಬುಲೆರೋ ವಾಹನದಲ್ಲಿ ಕೂಡ ಕೇವಲ ಪವಿತ್ರ ಗೌಡ ಮಾತ್ರ ಕಾಣಿಸ್ಕೊಳ್ತಾರೆ. ಹೀಗಾಗಿ ಬೇರೆ ಕಡೆ ಕರ್ಕೊಂಡು ಬರ್ತಾ ಇರ್ಬೋದು ಅನ್ನುವಂತ ಒಂದು ಮಾಹಿತಿ ಸಿಕ್ಕಂತ ಸಂದರ್ಭದಲ್ಲಿ ಆ ಮತ್ತೆ ಹಿಂದೆ ಬರುವಂತ ವಾಹನಗಳನ್ನ ಕ್ಲೋಸ್ ಆಗಿ ವೆಹಿಕಲ್ ಅಂದ್ರೆ ವಾಚ್ ಮಾಡಿದ ಸಂದರ್ಭದಲ್ಲಿ ಖುದ್ದು ವಿಜಯನಗರ ಸಬ್ ಡಿವಿಷನ್ ACP ಆಗಿರುವಂತಹ ಚಂದನ್ ಅವರು ದರ್ಶನ್ ಅವ್ರನ್ನ ಅಂದ್ರೆ ಒಂದು ಪೊಲೀಸ್ ಅವರದೇ ವಾಹನದಲ್ಲಿ ಅಂದ್ರೆ ಮಹೇಂದ್ರ ವಾಹನದಲ್ಲಿ ಕೂಡ ಕರ್ಕೊಂಡು ಬರುವಂತದ್ದು ನಮಗೆ ಕನ್ಫರ್ಮ್ ಆಗುತ್ತೆ. ಅದರ ನಂತರ ಸುಮಾರು ಒಂದು 5-6 ಕಿಲೋಮೀಟರ್ಗಳ ಅವ್ರನ್ನ 5-6 ಕಿಲೋಮೀಟರ್ ಚೇಸ್ ಮಾಡ್ಕೊಂಡು ಬರ್ತೇವೆ. ಅದಾದ ನಂತರ ಎಲ್ಲ ಆರೋಪಿಗಳನ್ನ ಬೌರಿಂಗ್ ಆಸ್ಪತ್ರೆ ಮುಂದಿನ ಗೇಟಲ್ಲಿ ಕರ್ಕೊಂಡು ಬಂದ್ರೆ ದರ್ಶನ್ ಅವ್ರನ್ನ ಮಾತ್ರ ಹಿಂಬದಿಯ ಗೇಟಲ್ಲಿ ಕರ್ಕೊಂಡು ಅಲ್ಲಿ ಹೋಗುವಂತ ಪ್ರಯತ್ನಗಳನ್ನ ಮಾಡ್ತಾರೆ. ಆ ಸಂದರ್ಭದಲ್ಲಿ ನಾವು ಅವ್ರನ್ನ ಈ ಬೆನ್ ಬಿಡದೆ ಅವ್ರನ್ನ ಚೇಸ್ ಮಾಡ್ತಾ ಸಂದರ್ಭದಲ್ಲಿ ಗಾಡಿಯಿಂದ ಇಳಿದು ಒಳಗೆ ಹೋಗುವಂತ exclusive ದೃಶ್ಯಗಳು ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಲಭ್ಯ ಆಗಿರುವಂತದ್ದು. ಮತ್ತೆ ಆ ವಿಡಿಯೋವನ್ನು ಮಾಡುವಂತ ಸಂದರ್ಭದಲ್ಲಿ ಪೊಲೀಸರು ಒಂದಷ್ಟು ತಡೆಯನ್ನು ಕೂಡ ಮಾಡ್ತಾರೆ, ನೀವು ವಿಡಿಯೋವನ್ನು ಮಾಡಬೇಡಿ ಅಂತ. ಆದ್ರೆ ನಮ್ಗೆ ಯಾವುದೇ ರೀತಿಯಾದಂತ ಅವ್ರು ಏನೇ ಹೇಳಿದ್ರು ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಆ ದೃಶ್ಯಗಳು ಲಭ್ಯ ಆಗಿರುವಂತದ್ದು. ದರ್ಶನ್ ಅಂದ್ರೆ ಅವ್ರನ್ನ ಸಪರೇಟ್ ಬೌರಿಂಗ್ ಆಸ್ಪತ್ರೆಗೆ ಕರ್ಕೊಂಡೋಗಿ ಅಂದ್ರೆ ಪ್ರತ್ಯೇಕವಾಗಿ ಹಿಂಬದಿ ಗೇಟಲ್ಲಿ ಕರ್ಕೊಂಡೋಗಿ ವೈದ್ಯಕೀಯ ತಪಾಸಣೆ ಮಾಡುವಂತ ಕೆಲಸಗಳಾಗ್ತಾ ಇರುವಂತದ್ದು. ಏನು ಕೆಲವೇ ಹೊತ್ತಿನಲ್ಲಿ ವೈದ್ಯಕೀಯ ತಪಾಸಣೆ ಮುಕ್ತಾಯ ಆಗುತ್ತೆ. ಅದಾದ ನಂತರ ದರ್ಶನ್ ಸೇರಿದಂತೆ ಅಲ್ಲೆಲ್ಲ 13 ಆರೋಪಿಗಳನ್ನ ಮ್ಯಾಜಿಸ್ಟ್ರೇಟ್ ಮುಂದೆ ಹಾಜರುಪಡಿಸುವ ಮೂಲಕ ಈ ಒಂದು ಕೊಲೆ ಪ್ರಕರಣದಲ್ಲಿ ಹೆಚ್ಚಿನ ತನಿಖೆಗೆ ನಮಗೆ ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದಷ್ಟು ಏನೋ ಮನವಿ ಮಾಡುವಂತ ಸಾಧ್ಯತೆಗಳಿರುವಂತಹದ್ದು. ಅಜಿತ್.
ಓಕೆ, ನಾ ಇನ್ನಷ್ಟು ಮಾತಾಡಿಸ್ಬೇಕಾಗಿತ್ತು, ಬಟ್ ಆ ಕಡೆ ಮೆಡಿಕಲ್ ಚೆಕಪ್ ಆಗ್ತಾ ಇರಲಿ ಇದೆ ನಾನು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.